Hello friends, welcome back to our channel. ಸ್ನೇಹಿತರೆ, ಬಹಳಷ್ಟು ಜನರು ತಾವು ಸುಂದರವಾಗಿರಬೇಕು, ಚೆನ್ನಾಗಿ ಕಾಣಿಸಬೇಕು ಅಂತ ಬಯಸೋದುಂಟು. ಅದೇ ರೀತಿ ಸಿನಿ ತಾರೆಯರು ಕೂಡ ಈ ಒಂದು ಆಸೆಯನ್ನು ಸರ್ವೇ ಸಾಮಾನ್ಯವಾಗಿ ಇಟ್ಕೊಂಡಿರ್ತಾರೆ. ಹೀಗಂತ ಒಂದಷ್ಟು ಜನ ಫ್ಯಾಟ್ ಸರ್ಜರಿ ಮಾಡಿಸ್ಕೊಂಡು ಇನ್ನಿಲ್ಲವಾಗಿದ್ದಾರೆ. ಹಾಗಾದರೆ ಫ್ಯಾಟ್ ಸರ್ಜರಿಗೆ ಒಳಗಾಗಿರ್ತಕ್ಕಂಥ ಕಲಾವಿದರ ಪಟ್ಟಿ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡಿಕೊಡಿ. ಹೌದು, ಚಿತ್ರರಂಗ ಅಂದ ಮೇಲೆ ಒಂದಷ್ಟು ಕಟ್ಟುಪಾಡುಗಳು ಇದ್ದೇ ಇರುತ್ತೆ. ಸಿನಿಮಾ ರಂಗದಲ್ಲಿ ಮಿಂಚಬೇಕು ಅಂತ ಅಂದರೆ ಕೇವಲ ಪ್ರತಿಭೆ ಇದ್ದರೆ ಸಾಲದು, ಜೊತೆಗೆ ಸೌಂದರ್ಯ ಕೂಡ ಮುಖ್ಯವಾಗ್ತಾ ಹೋಗುತ್ತೆ. ಹೀಗಾಗಿ ತಾವು ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಆಕರ್ಷಕವಾಗಿರಬೇಕು ಅಂತ ಹೇಳಿ ಒಂದಷ್ಟು ನಟ ನಟಿಯರು ಸರ್ಜರಿಗೆ ಒಳಗಾಗಿದ್ದು ಇದೆ. ಅವಕಾಶಕ್ಕಾಗಿ ತಮ್ಮ ಸೌಂದರ್ಯವನ್ನು ವಿಭಿನ್ನವಾಗಿ ಬಳಸ್ಕೊಳ್ಬೇಕು, ಸೌಂದರ್ಯವನ್ನು ಬಹಳ ಚೆನ್ನಾಗಿ ಕಾಪಾಡ್ಕೊಳ್ಬೇಕು ಅಂತ ಹೇಳಿ ಒಂದಷ್ಟು ನಟ ನಟಿಯರು ಫ್ಯಾಟ್ ಸರ್ಜರಿಗೆ ಒಳಗಾಗಿದ್ದಾರೆ. ಅದರಲ್ಲಿ ಮೊದಲಿಗೆ ನಿಲ್ಲೋದು ಚೇತನಾ ರಾಜ್. ಹೌದು, ದೊರೆಸಾನಿ ಸೇರಿದಂತೆ ಕೆಲವೊಂದಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದ ಕನ್ನಡದ ನಟಿ ಚೇತನಾ ರಾಜ್ ಸೊಂಟದ ಬೊಜ್ಜನ್ನು ಕರಗಿಸಲು ಫ್ಯಾಟ್ ಸರ್ಜರಿಗೆ ಒಳಗಾಗಿದ್ರು. ದುರಾದೃಷ್ಟ ಸರ್ಜರಿ ನಡೆಯುವಾಗಲೇ ಇವರು ಸಾವನ್ನಪ್ಪುತ್ತಾರೆ. ಇದು ವೈದ್ಯರ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಅಂತ ಅವರ ಸಂಬಂಧಿಕರು ಆರೋಪವನ್ನು ಮಾಡಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಿಧನ ಹೊಂದಿದ ಈ ನಟಿಗೆ ಕೇವಲ ಇಪ್ಪತ್ತೊಂದು ವರ್ಷ ವಯಸ್ಸು ಅಷ್ಟೆ. ಇನ್ನು ಸ್ಯಾಂಡಲ್ವುಡ್ನ ಖ್ಯಾತ ಕಲಾವಿದ ಹಾಸ್ಯ ನಟ ಬುಲೆಟ್ ಪ್ರಕಾಶ್ ಅವರು ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ತೂಕ ಇಳಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಫ್ಯಾಟ್ ಸರ್ಜರಿಗೆ ಒಳಗಾಗ್ತಾರೆ. ಮೂವತ್ತೈದು ಕೆ ಜಿ ತೂಕ ಕೂಡ ಕಳ್ಕೊಳ್ತಾರೆ. ಅದಾದ ನಂತರ ಅವರಿಗೆ ಅನೇಕ ಅನಾರೋಗ್ಯ ಸಮಸ್ಯೆಗಳು ಕಾಡುತ್ತೆ. ಒಂದಾದ ನಂತರ ಒಂದೊಂದು ಸಮಸ್ಯೆಗಳು ಕಾರಣವಾಗಿ ಕೊನೆಗೆ ಕಿಡ್ನಿ ಲಿವರ್ ವೈಫಲ್ಯದಿಂದಾಗಿ ಅವರು ಇನ್ನಷ್ಟು ಕುಗ್ಗಿ ಹೋಗ್ತಾರೆ. ನಂತರ ಎರಡು ಸಾವಿರದ ಇಪ್ಪತ್ತು ಏಪ್ರಿಲ್ನಲ್ಲಿ ಬಹು ಅಂಗಾಂಗ ವೈಫಲ್ಯದಿಂದ ಅವರು ಸಾವನ್ನಪ್ಪುತ್ತಾರೆ. ಇನ್ನು ಇದಾದ ನಂತರ ಆರತಿ ಅಗರ್ವಾಲ್, ಟಾಲಿವುಡ್ನ ಮೋಸ್ಟ್ ಬ್ಯೂಟಿಫುಲ್ ನಟಿಯಾಗಿದ್ದ ಆರತಿ ಅಗರ್ವಾಲ್ ಕೂಡ ತಮ್ಮ ದೇಹ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳೋಕೆ ಲಿಪೋಸೆಕ್ಷನ್ ಸರ್ಜರಿಗೆ ಒಳಗಾಗ್ತಾರೆ. ಹೌದು, ಇದಾದ ಸ್ವಲ್ಪ ಸಮಯದ ನಂತರ ಅವರು ಇಹಲೋಕವನ್ನು ತ್ಯಜಿಸ್ತಾರೆ. ಶಸ್ತ್ರಚಿಕಿತ್ಸೆಯ ಪರಿಣಾಮದಿಂದಲೇ ಅವರು ತಮ್ಮ ಮೂವತ್ತೊಂದನೇ ವರ್ಷ ವಯಸ್ಸಿನಲ್ಲೇ ಹೃದಯಾಘಾತಕ್ಕೆ ಒಳಗಾಗ್ತಾರೆ ಅನ್ನುವಂತಹ ಒಂದಷ್ಟು ಮಾತುಗಳು ಕೇಳಿಬರುತ್ತೆ. ಸರ್ಜರಿಯೇ ಅವರ ಸಾವಿಗೆ ಕಾರಣ ಅಂತ ಕೂಡ ಒಂದಷ್ಟು ಜನ ಮಾತನಾಡಿಕೊಂಡಿದ್ದು ಉಂಟು.
ಇನ್ನು ನೀತು, ಎರಡು ಸಾವಿರದ ನಾಲ್ಕರಲ್ಲಿ ತೆರೆಗಂಡಂತಹ ಯಾಹೂ ಚಿತ್ರದ ಮೂಲಕ ಸಿನಿ ಪ್ರಯಾಣ ಆರಂಭಿಸಿದಂತಹ ನೀತು ಶೆಟ್ಟಿ ಆರಂಭದಲ್ಲಿ ಒಳ್ಳೊಳ್ಳೆ ಆಫರ್ಗಳನ್ನು ಪಡೆದುಕೊಳ್ತಾರೆ. ಅದಾದ ನಂತರ ಅವರಿಗೆ ಆಫರ್ಗಳು ಕಡಿಮೆ ಆಗ್ತಾ ಹೋಗುತ್ತೆ. ಬಿಗ್ ಬಾಸ್ ಟೂನಲ್ಲಿ ಕಾಣಿಸಿಕೊಂಡಂತಹ ಈ ನಟಿ ನಂತರದಲ್ಲಿ ತಮ್ಮ ದೇಹದ ತೂಕವನ್ನು ಹೆಚ್ಚಿಸ್ಕೊಳ್ತಾರೆ. ತೂಕ ಹೆಚ್ಚಾಗಿದ್ದೇ ಅವರಿಗೆ ಆಫರ್ಗಳು ಬರೋದಕ್ಕೆ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡಂತಹ ಈ ನಟಿ ಕೂಡ ತೂಕವನ್ನು ಇಳಿಸ್ಕೊಳ್ಳೋಕ್ಕೆ ಸರ್ಜರಿಯನ್ನು ಮಾಡಿಸ್ಕೊಳ್ತಾರೆ. ಆದರೆ ಅದರಿಂದ ಸರ್ಜರಿ ಮಾಡ್ಕೊಂಡಿದ್ರಿಂದ ತೂಕ ಮತ್ತಷ್ಟು ಹೆಚ್ಚಾಗುತ್ತೆ. ಇನ್ನು ಅನುಷ್ಕಾ ಶೆಟ್ಟಿ, ಟಾಲಿವುಡ್ ಚಿತ್ರರಂಗದಲ್ಲಿ ಸ್ವೀಟಿ ಅಂತಲೇ ಕರೆಸ್ಕೊಳ್ತಕ್ಕಂಥ ದಕ್ಷಿಣ ಭಾರತದ ಖ್ಯಾತ ನಟಿ ಅನುಷ್ಕಾ ಕೂಡ ಅದ್ಭುತ ನಟನೆಯಿಂದಲೇ ಅಪಾರ ಅಭಿಮಾನಿಗಳನ್ನು ಸಂಪಾದಿಸ್ತಾರೆ. ಆದರೆ ಲಿಪೋಸೆಕ್ಷನ್ ಸರ್ಜರಿ ಮೂಲಕ ಬೆನ್ನು ಮತ್ತು ಸೊಂಟದ ಕೊಬ್ಬನ್ನ ಕರಗಿಸಿಕೊಳ್ಳಲು ಮುಂದಾಗ್ತಾರೆ. ಆದರೆ ಸರ್ಜರಿ ಬಳಿಕ ಅವರು ಮತ್ತಷ್ಟು ದಪ್ಪವಾಗ್ತಾ ಹೋಗ್ತಾರೆ. ಇದು ಅಡ್ಡ ಪರಿಣಾಮ ಅಂತ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಸಿನಿಮಾ ಆಫರ್ಗಳು ಕೂಡ ಕಡಿಮೆಯಾಗ್ತಾ ಬರ್ತಿದೆ. ಇದಿಷ್ಟು ಸಿನಿಮಾ ಕಲಾವಿದರ ಪಟ್ಟಿ ಅಂತ ಹೇಳಬಹುದು. ಹೌದು, ಒಂದಷ್ಟು ಅವಕಾಶಗಳಿಗೋಸ್ಕರ ತಮ್ಮ ಒಂದು ದೇಹ ಸೌಂದರ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ಸರ್ಜರಿಗೆ ಒಳಗಾದಂತಹ ನಟ ನಟಿಯರು ಇವರು. ಇವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.